ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಶಿಕ್ಷಣದ ಅನಿವಾರ್ಯತೆ ಇದೆ. ದಾಂಡೇಲಿಯಲ್ಲಿ ಪೂಜ್ಯ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿಯವರು ಅಭಿಮತ. ಇಂದು ಆಧುನಿಕತೆಯ ಪದ್ಧತಿಗೆ ಶರಣಾಗಿ ಗುರುಕುಲ ಶಿಕ್ಷಣವೇ ಮಾಯವಾಗಿದೆ. ಇದರಿಂದ ವಿದ್ಯಾರ್ಥಿಗಳಲ್ಲಿ ವ್ಯಕ್ತಿತ್ವ ವಿಕಸನ, ನೈತಿಕತೆ, ಆತ್ಮವಿಶ್ವಾಸ, ಶಿಸ್ತು, ಬುದ್ಧಿಶಕ್ತಿ ಮೊದಲಾದ ಗುಣಗಳ ಕಲ್ಪನೆ ಇಲ್ಲದಂತಾಗಿದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಶಿಕ್ಷಣದ ಅನಿವಾರ್ಯತೆ ಇದೆ ಎಂದು ಬೆಂಗಳೂರಿನ ಗವಿಪುರಂ ಗೋಸಾಯಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ವೇದಾಂತಾಚಾರ್ಯ ಪೂಜ್ಯ ಶ್ರೀ ಮಂಜುನಾಥ ಭಾರತಿ ಸ್ವಾಮಿಗಳವರು ನುಡಿದರು. ಅವರು ದಾಂಡೇಲಿ ನಗರದ ಮರಾಠ ಸಮಾಜ ಭವನದಲ್ಲಿ ಮಂಗಳವಾರ ಸಂಜೆ ಆರು ಗಂಟೆಗೆ ಸಮಾಜ ಬಾಂಧವರ ಜೊತೆ ಸಭೆ ನಡೆಸಿದ ಬಳಿಕ ಮಾಧ್ಯಮದವರ ಜೊತೆ ಮಾತನಾಡುತ್ತಾ, ವಿದ್ಯಾರ್ಥಿಗಳಿಗೆ ಶಾಲಾ ಶಿಕ್ಷಣದ ಜೊತೆಗೆ ಉನ್ನತ ಸಂಸ್ಕಾರ, ಸಂಸ್ಕೃತ, ಆಧ್ಯಾತ್ಮ, ಭಗವದ್ಗೀತೆ, ಉಪನಿಷತ್, ಶಾಸ್ತ್ರೀಯ ಸಂಗೀತ, ಮೃದಂಗ, ಪ್ರವಚನ, ಕೀರ್ತನೆ, ಯೋಗ, ಸಂಪ್ರದಾಯ, ಆಚಾರ ವಿಚಾರ, ವೈದಿಕ ಜ್ಞಾನ, ಊಟ ವಸತಿಯೊಂದಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ನೀಡಿ ವ್ಯಸನ ಮುಕ್ತ ಸಮಾಜ ನಿರ್ಮಾಣದ ಸಂಕಲ್ಪದೊಂದಿಗೆ ಶ್ರೀಹರಿ ಗೋಸಾಯಿ ಮಠದ ಆಶ್ರಯದಡಿ ನಿರ್ಮಾಣವಾಗಲಿರುವ ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜರ ಗುರುಕುಲದ ಭೂಮಿ ಪೂಜನಾ ಕಾರ್ಯಕ್ರಮವನ್ನು ಇದೇ ಫೆಬ್ರವರಿ ಹನ್ನೊಂದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಹಳಿಯಾಳ ತಾಲೂಕಿನ ಹವಗಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಜ್ಜನ ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮರಾಠ ಸಮಾಜದ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಪಾಟೀಲ್, ಸಮಾಜದ ಪ್ರಮುಖರಾದ ಎನ್ ವಿ ಪಾಟೀಲ್, ಸುನಿಲ್ ಸೋಮನಾಚೆ, ಸಂಜೀವ್ ಜಾಧವ್ ಹಾಗೂ ಮೊದಲಾದವರು ಉಪಸ್ಥಿತರಿದ್ದರು.
ಹರಿ ಓಂ, ನಮಸ್ಕಾರ. ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜ್ ಗುರುಕುಲ ಹಳಿಯಾಳದಲ್ಲಿ ನಾವು ಬರೋ ರವಿವಾರ ಹನ್ನೊಂದನೇ ತಾರೀಕಿಗೆ ಭೂಮಿ ಪೂಜನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಗುರುಕುಲ ಅಂದರೆ ತಮಗೆ ಗೊತ್ತಿದ್ದಂಗೆ ಭಾರತ ದೇಶ ಇದು ಕೃಷಿ ಪ್ರಾಧಾನ್ಯ ದೇಶ. ಅದರ ಜೊತೆಗೆ ವಿಶೇಷವಾಗಿ ಇಡೀ ಪ್ರಪಂಚದಲ್ಲೇ ಬೇರೆ ಬೇರೆ ದೇಶಗಳು ಭೌತಿಕವಾಗಿ, ಲೌಕಿಕವಾಗಿ, ಜನಸಂಖ್ಯಾ ದೃಷ್ಟಿಯಿಂದ ಅಥವಾ ಇನ್ನಿತರ ದೃಷ್ಟಿಯಿಂದ ಭಾಳಷ್ಟು ಶ್ರೀಮಾನ ಇವೆ. ಆದರೆ ಈ ನಮ್ಮ ಭಾರತ ದೇಶ ಇದು ಅಧ್ಯಾತ್ಮ ಕ್ಷೇತ್ರದಲ್ಲಿ, ಸಾಹಿತ್ಯಿಕ ದೃಷ್ಟಿದಲ್ಲಿ ದೃಷ್ಟಿಯಲ್ಲಿ ಸಾಂಸ್ಕೃತಿಕ ಹಾಗೂ ದಾರ್ಶನಿಕ ಕ್ಷೇತ್ರದಲ್ಲಿ ನಮ್ಮ ಭಾರತ ದೇಶ ಅತ್ಯಂತ ಶ್ರೀಮಾನವಾಗಿರುವಂಥ ದೇಶ. ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ಈಗಿನ ಕಾಲದಲ್ಲಿ ಈ ಗುರು ಪರಂಪರೆ, ಗುರುಕುಲ ಸ್ವಲ್ಪ ಸಾವಕಾಶವಾಗಿ ಕಡಿಮೆ ಆಗ್ತಾ ಬಂದಿವೆ. ಆದರೆ ಗುರುಕುಲದ ಮುಖ್ಯ ಅಥವಾ ಗುರುಕುಲ ಎಷ್ಟು ಉಪಯೋಗ ಇದೆ ಅಂದರೆ, ಮಹತ್ವವಾಗಿ ಇದೆ ಅಂದರೆ, ಪ್ರತಿಯೊಬ್ಬ ಜೀವಿಗೂ ತಮ್ಮದೇ ಆಗಿರುವಂಥ ಆತ್ಮ ಸ್ವರೂಪವನ್ನು, ಆತ್ಮಬಲವನ್ನು ಬಲಪಡಿಸಲಿಕ್ಕೆ ಅಥವಾ ಆತ್ಮ ಸ್ವರೂಪದ ಜ್ಞಾನ ಅಥವಾ ಅರಿವನ್ನು ಮಾಡ್ಕೊಳ್ಳಿಕ್ಕೆ ಪ್ರತಿಯೊಬ್ಬರು ಕೂಡ ಗು ಗುರುಕುಲದ ಆಶ್ರಯ ಬೇಕಾಗಿರುವಂಥದ್ದು. ಯಾಕೆಂದರೆ ಇಡೀ ಜಗತ್ತಿನಲ್ಲಿ ಬೇರೆ ಬೇರೆ ಸಾಹಿತ್ಯಗಳು ಅಥವಾ ಬೇರೆ ಬೇರೆ ವೈಜ್ಞಾನಿಕ ದೃಷ್ಟಿಯಿಂದ, ಭೌತಿಕ ದೃಷ್ಟಿಯಿಂದ ಅಥವಾ ವ್ಯಾವಹಾರಿಕ ದೃಷ್ಟಿಯಿಂದ ಭಾಳಷ್ಟು ಮುಂದುವರಿತಾ ಇದೆ. ಆದರೆ ಆಧ್ಯಾತ್ಮಿಕ ದೃಷ್ಟಿಯಿಂದ ನಮ್ಮ ಭಾರತ ದೇಶ ಸಾವಕಾಶವಾಗಿ ಈ ಸದ್ಯ ಇರುವಂಥ ಪೀಳಿಗೆಗಳು, ಅಂದರೆ ಯುವಕರು ಭಾಳಷ್ಟು ವ್ಯಸನಾಧೀನ ಆಗ್ತಾ ಇರುವಂಥದ್ದು ನೋಡಿ ಭಾಳಷ್ಟು ಬೇಜಾರಾಗ್ತಾ ಇದೆ. ಹಾಗಾಗಿ ಹೈ ಎಜುಕೇಷನದ ಜೊತೆಗೆ ಗುರುಕುಲದ ಆಶ್ರಯ ಅಥವಾ ಹೈ ಎಜುಕೇಷನದ ಜೊತೆಗೆ ನಮ್ಮ ಧರ್ಮಗ್ರಂಥದ ಅಧ್ಯಯನ, ಅದು ಭಗವದ್ಗೀತೆ ಆಗಲಿ, ಜ್ಞಾನೇಶ್ವರಿ ಆಗಲಿ, ವಚನ ಸಾಹಿತ್ಯ ಆಗಲಿ, ಉಪನಿಷತ್ತುಗಳಾಗಲಿ, ಇದರ ಆಶ್ರಯನ ತಗೊಂಡು ನಾವು ನಮ್ಮ ವ್ಯವಹಾರ ಜೊತೆ ಹೋದ್ವಿ ಅಂದರೆ ಖಂಡಿತವಾಗಿ ನಾವು ವ್ಯವಹಾರದಲ್ಲಿ ಕೂಡ ನಾವು ಪರಿಪೂರ್ಣವಾಗಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಗುರುಕುಲದ ಆಶ್ರಯ ಬೇಕಾಗಿರುವಂಥ ಅಂಥದ್ದು. ಇಡೀ ಅದು ಸತ್ಯಯುಗದಿಂದ ಈ ಕಲಿಯುಗದ ಮಟ್ಟ ನಾವು ನೋಡಿ ವಿಚಾರ ಮಾಡಿದರೆ ಅದು ರಾಮಾಯಣ ಕಾಲದಲ್ಲಿ ನಾವು ನೋಡ್ಬೋದು. ರಾಮಾಯಣ ಕಾಲದಲ್ಲಿ ಕೂಡ ಸಾಕ್ಷಾತ್ ಪ್ರಭು ರಾಮಚಂದ್ರನೇ ವಶಿಷ್ಠ ಮುನಿ ಕಡೆ ಹೋಗಿ ಗುರುಕುಲದಲ್ಲಿ ಗುರುಕುಲ ಪದ್ಧತಿಯಂತೆ ಸ್ಟಡಿ ಮಾಡಿದರು. ಅದೇ ರೀತಿಯಾಗಿ ಸಾಂದೀಪನ ಮಹರ್ಷಿ ಕಡೆ ಹೋಗಿ ಕೃಷ್ಣಸ್ತು ಭಗವಾನ್ ಸ್ವಯಂ ಅಂದ ಹಾಗೆ ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯನ್ನ ಇಡೀ ಪ್ರಪಂಚಕ್ಕೆ ಭಗವ ಇಡೀ ಉಪನಿಷತ್ತುಗಳ ಸಾರ ಭಗವದ್ಗೀತೆ ಮುಖಾಂತರ ಹೇಳುವಂಥ ಪರಮಾತ್ಮ. ಆ ಪರಮಾತ್ಮನು ಕೂಡ ಸಾಕ್ಷಾತ್ ಪರಮಾತ್ಮ ಇದ್ರೂ ಗುರುಕುಲದ ಆಶ್ರಯದಲ್ಲಿ ಅಥವಾ ಗುರುಕುಲದಲ್ಲಿ ಮಹರ್ಷಿ ಸಾಂದೀಪನದ ಒಂದು ಗುರುಕುಲದಲ್ಲಿ ಆಶ್ರಯವನ್ನು ಪಡ್ಕೊಂಡು ತತ್ವಜ್ಞಾನವನ್ನು ಪಡೆದು ಇಡೀ ಜಗಕ್ಕೆ ಆದರ್ಶಮಯವಾಗಿರುವಂಥ ಕಥೆಯನ್ನು ನಾವು ನೋಡ್ತೇವೆ. ಹಾಗಾಗಿ ಎಲ್ಲ ಹುಡುಗರಿಗೆ, ಎಲ್ಲ ಯುವಕರಿಗೆ ಈ ಭೌತಿಕ, ವೈಜ್ಞಾನಿಕ ಹಾಗೂ ಪಠ್ಯಪುಸ್ತಕದ ಜೊತೆಗೆ ವೈಜ್ಞಾನಿಕ ಅಥವಾ ಈ ಶಾಲೆಯ ಜೊತೆಗೆ, ಶಾಲೆಯ ಶಿಕ್ಷಣದ ಜೊತೆಗೆ ನಮಗೆ ಆಧ್ಯಾತ್ಮಿಕದ ಅರಿವು ಬರೋದು ಭಾಳಷ್ಟು ಮಹತ್ವಪೂರ್ಣವಾಗಿರುವಂಥದ್ದು. ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಗುರುಕುಲವನ್ನು ಬರುವಂಥ ಫೆಬ್ರವರಿ ಹನ್ನೊಂದನೇ ತಾರೀಕಿಗೆ ರವಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಾವು ಈ ಗುರುಕುಲದ ಭೂಮಿ ಪೂಜನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಗುರುಕುಲಕ್ಕೆ ಗೋವಾದಿಂದ ನಮ್ಮ ಗೋವಾ ಮುಖ್ಯಮಂತ್ರಿಯವರು ಬರ್ತಾ ಇದ್ದಾರೆ, ಅಯೋಧ್ಯದಿಂದ ಸಾಧುಗಳು, ಕಾಶಿಯಿಂದ, ಮಹಾರಾಷ್ಟ್ರದಿಂದ, ಇಡೀ ಕರ್ನಾಟಕದಿಂದನೇ ಭಾಳಷ್ಟು ಪುಣ್ಯಾತ್ಮರು, ಋಷಿ ಅಂದರೆ ಶಾಸ್ತ್ರಜ್ಞರು, ಮಠಾಧೀಶರು, ಆಚಾರ್ಯರು ಬರ್ತಾ ಇರೋದು ಭಾಳಷ್ಟು ಖುಷಿ ತರ್ತಾ ಇದೆ. ಅದರ ಜೊತೆಗೆ ಕರ್ನಾಟಕದ ಮುಖಂಡರು ಕೂಡ ಬರ್ತಾ ಇದ್ದಾರೆ. ಇಡೀ ಸಮಾಜದ ಮುಖಂಡರು, ಸಮಾಜದ ಯುವಕರು, ಭಗಿನಿಯರು ಬಂದು ಈ ಗುರುಕುಲದ ಒಂದು ಭೂಮಿ ಪೂಜೆಗೆ ಹಾಜರಾಗ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಕೇವಲ ಮರಾಠ ಸಮಾಜ ಅಲ್ಲದೆ, ಯಾಕೆಂದ್ರೆ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು ಇಡೀ ಹದಿನೆಂಟು ಪಂಗಡಗಳಿಗೆ ತಗೊಂಡು ಹೋಗುವಂಥ ಮಹಾರಾಜರಿದ್ದರು. ಅವರು ಒಬ್ಬ ಅದ್ವೈತಿಗಳು, ಒಬ್ಬ ಶಿವಭಕ್ತರು, ಒಬ್ಬ ದೈವಿ ಭಕ್ತರು. ಸಾಕ್ಷಾತ್ ದೇವಿನೇ ಅವರಿಗೆ ಪ್ರಸನ್ನ ಆಗಿ ಖಡ್ಗವನ್ನು ಕೊಟ್ಟಿರುವಂಥ ಇತಿಹಾಸವನ್ನೇ ನಮಗೆ ನೋಡ್ತದ. ಇಲ್ಲಿ ನಾವು ಫೋಟೋದಲ್ಲಿ ಕೂಡ ನೋಡಬಹುದು. ಒಬ್ಬ ಕಡೆ ಗುರುವಿನ ಪಾದುಕೆ ಇಟ್ಟಿದ್ದಾರೆ, ಕೈ ಹಿಡಿದಿದ್ದಾರೆ. ಸಾಕ್ಷಾತ್ ದೇವಿನೇ ಅವರಿಗೆ ಜಗನ್ಮಾತೆ ಬಂದು ಆಶೀರ್ವಾದ ಕೊಡ್ತಾ ಇದ್ದಾಳೆ. ಹಾಗಾಗಿ ಆ ಜಗನ್ಮಾತೆ ಆಶೀರ್ವಾದವನ್ನು ಪಡ್ಕೊಂಡು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು ಇಡೀ ಶಾಸ್ತ್ರಗಳ ಏನು ಹೇಗೆ ನಡಿಬೇಕನ್ನುವಂಥದ್ದು ಶಾಸ್ತ್ರಗಳ ನಮಗೆ ಉಪದೇಶ ಮಾಡ್ತಾವೆ, ಅದೇ ಥರ ಛತ್ರಪತಿ ಶಿವಾಜಿ ಮಹಾರಾಜ ನಡೀತಾ ಇದ್ರು. ಹಾಗಾಗಿ ಅವರೇ ಹೆಸರಿನಲ್ಲಿ ನಾವು ಶ್ರೀ ಹರಿ ಛತ್ರಪತಿ ಶಿವಾಜಿ ಮಹಾರಾಜ್ ಗುರುಕುಲವನ್ನು ನಾವು ಓಪನ್ ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಹಭಾಗಿ ಆಗಿ ಅಂಥೇಳಿ ತಮಗೆಲ್ಲರಿಗೂ ಈ ಮುಖಾಂತರ ನಾವು ತಮಗೆಲ್ಲರಿಗೂ ವಿನಂತಿಸ್ತಾ ಇದ್ದೇವೆ. ಹರಿ ಓಂ.